ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಮೀಶೋಯಿಂದ ಒಂದು ಕ್ರೀಮ್ ಬುಕ್ ಮಾಡಿದ್ದೆ ಅಂತ ತೋರಿಸಿದ್ದೆ, ಅದು ಫುಲ್ಲು ಡ್ಯಾಮೇಜ್ ಆಗಿ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಅಮ್ಮನ ಮನೆಯಿಂದ ಬಂದ್ವಿ, ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ ಆಯಿತು. ಇವಾಗ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕ್ಲೀನಿಂಗ್ದೇ ಒಂದು ದಿನ ಮುಗ್ದೋಯ್ತು ಅಂತ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಮುಗಿಸಿದ್ದೆ. ಬಟ್ಟೆ ವಾಷಿಂಗ್ ಇತ್ತು. ಇವತ್ತು ಎರಡು ಸಲ ಹಾಕುವಷ್ಟು ಬಟ್ಟೆ ಇದೆ, ಅದನ್ನು ಒಂದು ಸಲ ಹಾಕಿ ಬಂದಿದ್ದೀನಿ. ಇನ್ನೊಂದು ಸಲ ತೊಗೊಂಡು ಬಂದು ಒಣಗಾಕಬೇಕು, ತಿಂಡಿ ಮಾಡಬೇಕು. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನೇ ಸ್ಟಾರ್ಟ್ ಮಾಡೋಣ. ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತು ಬೆಳಗ್ಗೆನೇ ನೀರು ಬಿಟ್ಟಿದ್ರು, ನೀರೆಲ್ಲ ಇಟ್ಕೊಂಡು ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ಗಿಡಕ್ಕೆಲ್ಲ ನೀರು ಹಿಡಿದು ಇಷ್ಟು ಕೆಲಸ ಮುಗಿಸ್ಕೊಂಡ್ರೆ ಮತ್ತೆ ಇನ್ನು ಬೇರೆ ಕೆಲಸ ಮಾಡೋದಕ್ಕೆ ಸರಿ ಹೋಗುತ್ತೆ. ಯಾಕೆಂತಂದರೆ ನೀರು ಬೆಳಗ್ಗೆಯಿಂದ ಸಂಜೆವರೆಗೂ ಬರೋದೇ ಇಲ್ಲ. ಒಂದು ಅಂದರೆ ಬಿಡೋಲ್ಲ ನೀರ, ಒಂದು ದಿನ ಬಿಟ್ಟು ಒಂದು ದಿನ ನೀರು ಬಿಡ್ತಾರೆ. ಅವ್ರು ಯಾವಾಗ ನೀರು ಬಿಡ್ತಾರೆ ಆವಾಗ ಇಟ್ಕೊಂಡ್ರೆ ನೀರಿರುತ್ತೆ. ಅಂದರೆ ನಮ್ಮದು ಮನೆಯಿಂದನೇ ಬೋರ್ ಇದೆ, ಹಾಗಾಗಿ ಒಂದು ದಿನ ನೀರು ಬಿಟ್ಟಿಲ್ಲ ಅಂದ್ರೂ ಆಗುತ್ತೆ. ಅದರಿಂದನೇ ಸಿಂಟೆಕ್ಸ್ ನೀರೆಲ್ಲ ಬರುತ್ತೆ. ಆದರೂ ಮನೆ ಮುಂದೆ ಬಳಸೋದಕ್ಕೆ ಅಂತ ನೀರು ಬಿಡ್ತಾರಲ್ಲ, ಆವಾಗಲೆಲ್ಲ ನೀರು ಇಟ್ಕೊಳ್ತೀನಿ. ಹೂವಿನ ಗಿಡಕ್ಕೆಲ್ಲ ಒಂದು ಸಲ ಸ್ನಾನ ಮಾಡಿಸಿ ನೀಟಾಗಿ ನೆಲ ಏನು ಒರೆಸಿರಲಿಲ್ಲ, ಹಾಗಾಗಿ ಹೂವಿನ ಗಿಡಕ್ಕೆಲ್ಲ ಒಂಥರ ಸ್ನಾನ ಮಾಡಿಸ್ತಾ ಇದ್ದೀನಿ. ಇಲ್ಲ ಅಂತಂದರೆ ನೆಲ ಒರೆಸಿದ ಮೇಲೆ ಮಾಡಿಸೋದಕ್ಕೆ ಹೋದರೆ ಆ ಕಡೆಲ್ಲ ನೀರು ಹಾರುತ್ತೆ. ಹಾಗಾಗಿ ಮೊಸರನ್ನ ಮಾಡೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊಸರನ್ನ ತಣ್ಣಗಾದಮೇಲೆ ಅದಕ್ಕೆ ದ್ರಾಕ್ಷಿ ಮತ್ತು ದಾಳಿಂಬೆಹಣ್ಣ ಬಿಡಿಸ್ಬಿಟ್ಟು ಹಾಕ್ತೀನಿ. ಮೀಶೋಯಿಂದ ಒಂದು ಕ್ರೀಮ್ ಬುಕ್ ಮಾಡಿದ್ದೆ ಅಂತ ತೋರಿಸಿದ್ದೆ. ಅದು ಫುಲ್ಲು ಡ್ಯಾಮೇಜ್ ಆಗಿ ಬಂದು ಬಂದಿತ್ತು. ಫುಲ್ ಇಲ್ಲೆಲ್ಲ ಓಪನ್ ಮಾಡಿದ್ರೇ ಫುಲ್ಲು ಡ್ಯಾಮೇಜ್ ಆಗಿ ಕ್ರೀಮೆಲ್ಲ ಆಚೆಗೆ ಬಂದುಬಿಟ್ಟಿತ್ತು. ಅದನ್ನು ಎಕ್ಸ್ಚೇಂಜಿಗೆ ಹಾಕಿದ್ದೆ, ಮತ್ತೆ ನೆನ್ನೆ ಸಂಜೆ ಬಂತು. ಇವಾಗ ಚೆನ್ನಾಗಿದೆ. ಸನ್ಸ್ಕ್ರೀನ್ ಆ್ಯಕ್ಚುಲಿ ತುಂಬಾ ಇಷ್ಟ ಆಯಿತು. ಇದ್ರದ್ದೇ ಪೇಸ್ಟು, ಸೋಪು, ಸನ್ಸ್ಕ್ರೀನ್ ಎಲ್ಲದನ್ನು ತರಿಸಿದ್ದೀನಿ. ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಕ್ರೀಮ್ ಕ್ರೀಮ್ ಆಗಿರ್ಬೋದು, ಪೇಸ್ಟ್ ಆಗಿರಬಹುದು. ಇವಾಗ ಚೆನ್ನಾಗಿ ಬಂದಿದೆ. ಈಗ ಬೇಕಾದರೆ ಅದನ್ನು ಸ್ಕ್ರೀನಲ್ಲಿ ಹಾಕ್ತೀನಿ ಯಾವ ರೀತಿ ಫುಲ್ ಡ್ಯಾಮೇಜ್ ಬಂದಿತ್ತು ಅಂತ. ಅಷ್ಟು ಫುಲ್ ಡ್ಯಾಮೇಜ್ ಆಗಿತ್ತು. ಈಗ ಎಕ್ಸ್ಚೇಂಜ್ ಕೊಟ್ಟೆ, ಈಗ ಸರಿಯಾಗಿ ಬಂದಿದೆ. ಬೇಕಾದರೆ ಸನ್ಸ್ಕ್ರೀನ್ ಬೇಕು ಅಂತಂದರೆ ಇದನ್ನು ಯೂಸ್ ಮಾಡಬಹುದು ನೀವು. ತುಂಬ ಚೆನ್ನಾಗಿದೆ. ನಾನು ಫಸ್ಟ್ ಒಂದು ಸಲ ಇದನ್ನು ಯೂಸ್ ಮಾಡಿದ್ದೆ, ನನಗೆ ಇಷ್ಟ ಆದಮೇಲೆ ನಿಮಗೆ ಹೇಳ್ತಾ ಇರೋದು. ನಾನು ಅದನ್ನು ಯೂಸ್ ಮಾಡಿ ನನಗೆ ಇಷ್ಟ ಆದರೆ ಮಾತ್ರ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು. ಹಾಗೆ ಹೇಳಿದ್ರಿ ನಿಮ್ಮ ಸ್ಕಿನ್ ಕೇರ್ ಬಗ್ಗೆ ತಿಳಿಸಿ ಅಂತ, ಹಾಗಾಗಿ ಇದನ್ನು ಹೇಳ್ತಾ ಇದ್ದೀನಿ. ಇಂಟ್ರೆಸ್ಟ್ ಇದ್ದರೆ ಕಮೆಂಟಲ್ಲಿ ಕೇಳಿ ಯಾವ ಕ್ರೀಮ್ ಅಂತ ತೋರಿಸ್ತೀನಿ. ಇದು ಯಾವುದೇ ಪ್ರಮೋಷನ್ ಆಗಲಿ ಯಾವುದೂ ಅಲ್ಲ, ನಾನು ಯೂಸ್ ಮಾಡ್ತಾ ಇದ್ದೀನಿ.
ನಾನು ಈ ಕ್ರೀಮ್ ಯೂಸ್ ಮಾಡ್ತಾ ಇದ್ದೀನಿ, ನನಗೆ ತುಂಬಾ ಇಷ್ಟ ಆಯಿತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಯಾರಿಗೆಲ್ಲ ಈ ಕ್ರೀಮ್ ಬೇಕಂತಂದರೆ ಕಮೆಂಟಲ್ಲಿ ತಿಳಿಸಿ, ಯಾವ ಕ್ರೀಮ್ ಅಂತ ತೋರಿಸ್ತೀನಿ.
ನಾನಿವತ್ತು ಎರಡು ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸಿಕ್ಕಾಪಟ್ಟೆ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು. ಬಾಳೆಹಣ್ಣಿತ್ತು, ಜಾಸ್ತಿ ಹಣ್ಣಾಗಿತ್ತು. ಅಂದರೆ ಅದನ್ನು ಹಾಗೇನೆ ಬಿಟ್ಟರೆ ಇನ್ನು ಕೆಟ್ಟೋಗುತ್ತೆ, ಅಂದರೆ ಹಣ್ಣು ಜಾಸ್ತಿ ಆಗಿ ಕೊಳ್ತೋಗುತ್ತೆ. ಅದು ಯಾವ್ದು ಚೆನ್ನಾಗಿದೆ ಅದನ್ನು ಹಾಗೇನೆ ಬಿಟ್ಟು ಯಾವ್ದು ಜಾಸ್ತಿ ಹಣ್ಣಾಗಿದೆ ಅದರಲ್ಲಿ ರಸಾಯನ ಮಾಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಬಾಳೆಹಣ್ಣು, ಆದರೆ ಹಾಗೆ ಬಿಟ್ಟರೆ ವೇಸ್ಟ್ ಆಗುತ್ತೆ. ಈ ರೀತಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಅದಕ್ಕೆ ಬೆಲ್ಲದ ಪೌಡರ್ ಬೇಕಾದ್ರೂ ಹಾಕ್ಬೋದು. ನನಗೆ ರಸಾಯನಕ್ಕೆ ಬೆಲ್ಲದ ಪೌಡರ್ ಹಾಕಿದರೆ ಅಷ್ಟು ಇಷ್ಟ ಆಗೋದಿಲ್ಲ. ತುಪ್ಪ ಮತ್ತು ಹಸಿ ಕಾಯಿ ತುರಿ ಜೊತೆಗೆ ಸಕ್ಕರೆ ಹಾಕ್ತಾಯಿದ್ದೀನಿ. ಇವಾಗ ಇಷ್ಟನ್ನು ತೆಗ್ದಿದ್ದೀನಿ, ಅದನ್ನು ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ ಬಾಳೆಹಣ್ಣನ್ನು. ಹಾಗೆ ಸ್ವಲ್ಪ ಮೊಸರಿತ್ತು, ಹಾಗಾಗಿ ಬೆಣ್ಣೆ ತೆಗೆಯೋದಕ್ಕೆ ಅಂತ ಈ ರೀತಿ ಒಂದು ಬಾಕ್ಸ್ಗೆ ಹಾಕಿ ಅದನ್ನು ಮಜ್ಜಿಗೆ ಕಡ್ದಿದ್ದೆ ಚೆನ್ನಾಗಿ. ಇವಾಗ ಬೆಣ್ಣೆ ಸ್ವಲ್ಪ ಬಂದಿದೆ ನೋಡಿ, ತೋರಿಸ್ತೀನಿ ಈಗ ನೋಡಿ, ಇಷ್ಟು ಬೆಣ್ಣೆ ಬಂದಿದೆ. ಅದನ್ನು ಇವಾಗ ತೆಗೆದು ತುಪ್ಪ ಕಾಯಿಸಬೇಕು. ಅದನ್ನು ರಸಾಯನಕ್ಕೆ ತುಪ್ಪ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ತುಪ್ಪ ಹಾಕಿದರೆ ಯಾವ ಅಡುಗೆ ತಾನೇ ಚೆನ್ನಾಗಿರೋದಿಲ್ಲ, ಎಲ್ಲದೂ ಚೆನ್ನಾಗಿರುತ್ತೆ. ನನ್ನ ಮಕ್ಕಳಿಗಂತೂ ಫೇವ್ರೇಟ್ ಅಂತಲೇ ಹೇಳ್ಬೋದು ತುಪ್ಪ. ಒಬ್ಬೊಬ್ಬರು ತುಪ್ಪ ಅಷ್ಟು ಇಷ್ಟಪಡೋದಿಲ್ಲ, ಆದರೆ ನಮ್ಮನೇಲಿ ಎಲ್ರಿಗೂ ತುಪ್ಪ ಇಷ್ಟ ಆಗುತ್ತೆ. ಯಾವುದೇ ಅಡುಗೆಗೆ ಹಾಕಿರ್ಬೋದು, ಅದು ಸ್ವೀಟಾರು ಆಗಿರ್ಬೋದು, ಖಾರಕ್ಕಾದ್ರೂ ಆಗಿರ್ಬೋದು, ತುಪ್ಪ ಹಾಕಿದ್ರೇ ಒಂಥರ ಎಕ್ಸ್ಟ್ರಾ ಟೇಸ್ಟ್ ಬರುತ್ತೆ ಅಂತಲೇ ಹೇಳ್ಬೋದು. ಈ ಕಡೆ ಬೆಣ್ಣೆನೆಲ್ಲ ತೆಗೆದಿಟ್ಟೆ. ರಸಾಯನ ಮಾಡೋದಕ್ಕಿಂತ ಬಾಳೆಹಣ್ಣನ್ನು ಕಟ್ ಮಾಡಿ ಇಟ್ಟಿದ್ನಲ್ಲ, ಅದಕ್ಕೆ ಸಕ್ಕರೆ ಪೌಡರ್ ಹಾಕ್ತಾಯಿದ್ದೀನಿ. ಸಕ್ಕರೆ ಬೇಕಾದ್ರೂ ಹಾಕಬಹುದು, ಕರಗತ್ತೆ. ಸಕ್ಕರೆ ಪೌಡರ್ ಇತ್ತು, ಹಾಗಾಗಿ ಅದನ್ನೇ ಹಾಕ್ತಾಯಿದ್ದೀನಿ. ಸ್ವಲ್ಪ ಏಲಕ್ಕಿ ಪುಡಿ, ಅದಕ್ಕೆ ಸ್ವಲ್ಪ ಹಸಿ ಕಾಯಿ ತುರಿ, ಹಾಗೆ ತುಪ್ಪ ಎಲ್ಲದನ್ನು ಹಾಕಿ ಮಿಕ್ಸ್ ಮಾಡಿದರೆ ರಸಾಯನ ರೆಡಿ ಆಗುತ್ತೆ. ಈಸಿ, ಎಲ್ಲರೂ ಮಾಡ್ತಾರೆ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ದೆ ಅಷ್ಟೇ. ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಇಟ್ಟರೆ ಸರಿ ಹೋಗುತ್ತೆ. ಹಾಗೆ ಜೊತೆಗೆ ಬೆಳಗ್ಗೆ ಮೊಸರನ್ನ ಮಾಡಿಟ್ಟಿದ್ದೆ, ಹಾಗೆ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಜೋ ಜಾಸ್ತಿ ರೊಟ್ಟಿನೇ ಇರುತ್ತೆ. ಒಂದಿನ ಜೋಳದ ರೊಟ್ಟಿ ಆದರೆ ಇನ್ನೊಂದು ದಿನ ಅಕ್ಕಿ ರೊಟ್ಟಿ ಇರುತ್ತೆ. ಇನ್ನು ಒಂದು ಬೇರೆ ದಿನಗಳಲ್ಲಿ ರೈಸ್ ಐಟಮ್ ಮಾಡ್ತೀನಿ. ರೈಸ್ ಐಟಮೇ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು. ಅಲ್ಲಿಂದ ಸ್ವಲ್ಪ ತೋಟದಲ್ಲಿ ಕೆಲಸ ಇತ್ತು, ಹಾಗಾಗಿ ತೋಟದ ಕೆಲಸಕ್ಕೆ ಅಂತ ಹೋಗಿದ್ವಿ. ಅಂದರೆ ಸ್ವಲ್ಪ ಬೀನ್ಸ್ ತೆಗಿಯೋದಿತ್ತು, ಬೀನ್ಸ್ ತೆಗೆದು ಇವಾಗ ವಾಪಸ್ ಮನೆಗೆ ಬಂದೆ. ಸಿಕ್ಕಾಪಟ್ಟೆ ತಲೆನೋವ್ತಾಯಿತ್ತು, ಯಾಕೆ ಅಂತ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಅಂದರೆ ಕಣ್ಣೇ ಬಿಡೋಕ್ಕಾಗ್ತಾ ಇಲ್ಲ. ಒಂದೆರಡು ಗಂಟೆ ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಹಾಗೆ ಹರಳೆಣ್ಣೆ ಚೆನ್ನಾಗಿ ಹಚ್ಕೊಂಡಿದ್ದೀನಿ. ಹರಳೆಣ್ಣೆ ಹಚ್ಕೊಂಡ್ರೆ ಏನಾದರೂ ಈಟಿ ತಲೆನೋವು ಬಂದರೆ ಕಡಿಮೆ ಆಗುತ್ತೆ ಅಂತ. ಅದು ಫೇಸ್ಗೆಲ್ಲ ಆಗಿಬಿಟ್ಟಿದೆ. ನನ್ನ ಫೇಸ್ ಎಡಿಟ್ ಮಾಡ್ಬೇಕಾದ್ರೆ ನೋಡ್ತಾ ಇದ್ದೆ, ಇದೇನು ಈ ರೀತಿ ಕಾಣಿಸ್ತಾ ಇದೆಯಲ್ಲ ಅಂತ. ಅಷ್ಟು ತಲೆನೋವು ಬಂದಿತ್ತು, ಕಣ್ಣೇ ಬಿಡೋಕ್ಕಾಗ್ತಾ ಇರಲಿಲ್ಲ. ಚೆನ್ನಾಗಿ ನಿದ್ದೆ ಮಾಡಿ ಎದ್ದಿದ್ದೆ. ಒಂದು ಟ್ಯಾಬ್ಲೆಟ್ಸ್ ಕೂಡ ತೊಗೊಂಡಿದ್ದೆ, ಹಾಗೆ ಒಂದು ಲೋಟ ಕಾಫಿ ಮಾಡ್ಕೊಂಡು ಕುಡಿದೆ. ಆದ್ರೂ ಸ್ವಲ್ಪ ಬೆಟರಾಗಿ ಫೀಲ್ ಆಗ್ತಾಯಿತ್ತು, ಆದರೆ ಪೂರ್ತಿ ಹುಷಾರಾಗಿರಲಿಲ್ಲ. ಬಟ್ಟೆ ತೊಳೆದಿರೋದು ಹಾಗೇ ಇತ್ತು, ಫೋಲ್ಡ್ ಮಾಡೇ ಇರಲಿಲ್ಲ. ಹಾಗಾಗಿ ಅದು ಹಾಗೇ ಇದ್ದರೆ ಅದು ಹಾಗೇ ಇರುತ್ತೆ. ಟಿ ವಿ ನೋಡ್ಕೊಂಡು ಬಟ್ಟೆ ಫೋಲ್ಡ್ ಮಾಡೋಣ ಅಂತ ಅಂದ್ಕೊಂಡು ಬಟ್ಟೆ ಫೋಲ್ಡ್ ಮಾಡ್ತಾಯಿದ್ದೀನಿ. ರೆಸ್ಟ್ ಕೂಡ ತುಂಬಾ ಮುಖ್ಯವಾಗುತ್ತೆ. ಎಷ್ಟೇ ಕೆಲಸ ಇದ್ರೂ ರೆಸ್ಟ್ ತೊಗೊಳ್ಳೋದು ತೊಗೊಳ್ಳೇಬೇಕು. ಚೆನ್ನಾಗಿದ್ದಾಗ ಎಲ್ಲ ಕೆಲಸನೂ ಮಾಡಿರ್ತೀವಿ, ಆದರೆ ಸ್ವಲ್ಪ ಹುಷಾರಿಲ್ಲ ಅಂತಂದಾಗ ಯಾವ ಕೆಲಸ ಮಾಡೋದಕ್ಕೂ ಆಗ್ತಾ ಇರೋದಿಲ್ಲ. ಅಂಥ ಟೈಮಲ್ಲಿ ಫಸ್ಟು ಒಂದು ಗಂಟೆನಾದ್ರೂ ನಿದ್ದೆ ಮಾಡಿದರೆ ಸ್ವಲ್ಪ ರಿಲೀಫ್ ಅಂತ ಅನಿಸುತ್ತೆ. ಅದೇ ರೀತಿಯಾಗಿ ನನಗೂ ಕೂಡ ಸಿಕ್ಕಾಪಟ್ಟೆ ತಲೆನೋವು ಬಂದಿತ್ತು. ಅದೇನು ಅಂತ ಗೊತ್ತಿಲ್ಲ, ಒಂದು ಮೂರು ನಾಲ್ಕು ದಿನದಿಂದ ತಲೆನೋವು ಬರ್ತಾನೆ ಇತ್ತು ಕಂಟಿನ್ಯೂಯಸ್ ಆಗಿ. ಆದರೆ ಇವತ್ತು ಸ್ವಲ್ಪ ಜಾಸ್ತಿ ಆಗಿತ್ತು. ಅಮೃತಾಂಜನ್ ಎಲ್ಲ ತೊಗೊಂಡು ಕಾಫಿ ಕುಡಿದು ಎಲ್ಲ ಆಗಿತ್ತಲ್ಲ, ಹಾಗಾಗಿ ಸ್ವಲ್ಪ ಬೆಟರಾಗಿ ಫೀಲ್ ಆಗ್ತಾಯಿತ್ತು. ಟಿ ವಿ ನೋಡ್ತಾ ಹೇಗಿದ್ರು ಕೂತಿದ್ದೀನಲ್ಲ ಅಂತ ಅಂದ್ಕೊಂಡು ಬಟ್ಟೆ ಫೋಲ್ಡ್ ಮಾಡ್ತಾಯಿದ್ದೆ. ಆ ರೆಸ್ಟ್ ಅನ್ನೋದು ಎಲ್ರಿಗೂ ಮುಖ್ಯವಾಗುತ್ತೆ. ಇವಾಗ ಮನೇಲಿ ಕೆಲಸ ಮಾಡೋದೇ ಆಗಿರ್ಬೋದು, ಆಚೆಗಡೆ ಹೋಗಿ ಕೆಲಸ ಮಾಡೋದೇ ಆಗಿರ್ಬೋದು. ಚೆನ್ನಾಗಿದ್ದಾಗ ಎಷ್ಟು ಕೆಲಸ ಬೇಕಾದ್ರೂ ಡಬಲ್ ಡ್ಯೂಟಿ ಅಂತ ಎರಡೆರಡು ಕೆಲಸ ಮಾಡಿರ್ತಾರೆ. ಒಂದು ಸ್ವಲ್ಪ ಹೆಲ್ತು ಸರಿ ಇಲ್ಲ ಅಂತಂದಾಗ ಕೆಲಸ ಮಾಡೋದಕ್ಕಾಗೋದಿಲ್ಲ. ಅಂಥ ಟೈಮಲ್ಲಿ ದಯವಿಟ್ಟು ಎಲ್ಲರೂ ಕೂಡ ರೆಸ್ಟ್ ತೊಗೊಳ್ಳಿ. ನಾವು ಚೆನ್ನಾಗಿದ್ರೇ ಮುಂದೆ ಎಲ್ಲ. ನಾವೇ ಚೆನ್ನಾಗಿಲ್ಲ ಅಂತಂದರೆ ನಾವು ಕಷ್ಟಪಟ್ಟು ಕೆಲಸ ಮಾಡೋದನ್ನು ಅರ್ಧ ಗಂಟೆ ಕೆಲಸ ಮುಗಿಯುತ್ತೆ ಅಂತ ಅಂದರೆ ಮನಸ್ಸಿಲ್ಲದೆ ಕೆಲಸ ಮಾಡೋದಕ್ಕೋದ್ರೆ ಒಂದು ಗಂಟೆಗಿಂತ ಟೈಮ್ ಜಾಸ್ತಿ ತೊಗೊಳುತ್ತಲ್ವ. ಹಾಗಾಗಿ ಫಸ್ಟು ರೆಸ್ಟ್ ತೊಗೊಂಡು ನಂತರ ಕೆಲಸ ಮಾಡೋದು ಒಳ್ಳೆಯದು. ಬೋರಿಂಗ್ ಕೆಲಸ ಅಂತಲೇ ಹೇಳ್ಬೋದು ಬಟ್ಟೆ ಫೋಲ್ಡ್ ಮಾಡೋದು, ಪಾತ್ರೆ ತೊಳೆಯೋದು, ದಿನಾ ಅದೇ ಕೆಲಸ. ಹಾಗಾಗಿ ಬೋರಿಂಗ್ ಆದ್ರೂ ಮಾಡಲೇಬೇಕು, ಬಿಡೋಕ್ಕಾಗೋದಿಲ್ಲ. ಎರಡು ದಿನ ಬಟ್ಟೆ ಹಾಗೇ ಫೋಲ್ಡ್ ಮಾಡದೆ ಎತ್ತಿಟ್ವಿ ಅಂತ ಅಂದರೆ ಒಂದು ರೂಮ್ ತುಂಬ ಅದೇ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತಾ ಇರುತ್ತೆ ಬೆಡ್ ಮೇಲೆ. ಹಾಗಾಗಿ ಅವತ್ತಿನ ಬಟ್ಟೆ ಅವತ್ತೇ ಫೋಲ್ಡ್ ಮಾಡಿಕೊಂಡ್ರೆ ನಮಗೇ ಈಸಿ ಆಗುತ್ತೆ ಕೆಲಸ. ಹಾಗಾಗಿ ನಾಲ್ಕು ಜನ ಇದ್ದೀವಿ ಅಂತಂದರೆ ನಾಲ್ಕು ಜನದ ಬಟ್ಟೆನೂ ಸಪ್ರೇಟಾಗಿ ಸಪ್ರೇಟಾಗಿ ಫೋಲ್ಡ್ ಮಾಡಿ ಎತ್ತಿಡೋದು. ನಂತರ ಇವತ್ತು ಏಕಾದಶಿ ಇತ್ತು, ಏಕಾದಶಿ ದಿನದ ವ್ಲಾಗನ್ನು ಶೇರ್ ಮಾಡ್ತಾ ಇರೋದು. ನನ್ನ ಕೈಲಿ ಪೂಜೆ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಇವತ್ತು ಏರ್ ವಾಶ್ ಮಾಡಬೇಕಿತ್ತು ಏಕಾದಶಿ. ಆದರೆ ಸಿಕ್ಕಾಪಟ್ಟೆ ತಲೆನೋವು ಇದ್ದಿದ್ದರಿಂದ ನಾನು ತಲೆ ಸ್ನಾನ ಮಾಡಲಿಲ್ಲ. ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿಕೊಟ್ಟೆ, ನೆಲ ಒರೆಸಿ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಮನೆ ತೊಳೆದು ಎಲ್ಲದೂ ಕೂಡ ಆಯಿತು. ಇವತ್ತು ನನ್ನ ಮಗಳ ಕೈಲಿ ನಾನು ಪೂಜೆ ಮಾಡಿಸ್ತಾ ಇದ್ದೀನಿ. ನನಗೆ ಪೂಜೆ ಮಾಡದೆ ಹಾಗೇ ಬಿಡೋದಕ್ಕೂ ಆಗೋದಿಲ್ಲ, ಹಾಗಂತ ನಂಗೆ ತಲೆ ಸ್ನಾನ ಮಾಡಿ ಪೂಜೆ ಮಾಡೋದಕ್ಕೂ ಆಗ್ತಾ ಇರಲಿಲ್ಲ. ಹಾಗಾಗಿ ನನ್ನ ಮಗಳಿಗೆ ಹೇಳಿದೆ, ತುಂಬ ಖುಷಿಯಿಂದ ನಾನು ಮಾಡ್ತೀನಿ ಅಂತ. ಖುಷಿಯಿಂದ ಪೂಜೆ ಮಾಡಿಲ್ಲ, ಅವಳ ಕೈಲಿ ಎಷ್ಟಾಗುತ್ತೆ ಅಷ್ಟು ಮಾಡಿದ್ದಾಳೆ, ಸಾಕು. ನಾನಾದರೆ ತುಳಸಿ ಹಾರ ಕಟ್ಟಿಟ್ಟು ಮಾಡ್ತಾಯಿದ್ದೆ, ಅವ್ರು ಹಾಗೇ ಹೂ ಮುಡಿಸಿ ಮಾಡಿರೋದು, ಸಾರಿ ತುಳಸಿಯನ್ನು ಹಾಗೇ ಇಟ್ಟು ಮಾಡಿರೋದು ಇದು. ಹಾಗೆ ನೆಕ್ಸ್ಟ್ ಡೇ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಕೊಬ್ಬರಿ ಹೊಡೆಯೋದಿತ್ತು, ಸ್ವಲ್ಪ ಕೊಬ್ಬರಿನೆಲ್ಲ ತೆಗಿತಾ ಇದ್ದೆ, ಅಂದರೆ ಹೊಡಿತಾ ಇದ್ದೆ ಈ ರೀತಿಯಾಗಿ. ಸ್ವಲ್ಪ ಇರುವೆ ಸಿಗ್ತಾಯಿತ್ತು. ಯಾವುದೇ ಕೆಲಸ ನೋಡೋದಕ್ಕೆ ಈಸಿ ಅಂತ ಅನಿಸುತ್ತೆ, ಆದರೆ ಯಾವುದು ಕಾಣಿಸೋವಷ್ಟು ಈಸಿ ಅಲ್ಲ ಅಂತ ನಾನು ಯಾಕೆ ಹೇಳ್ತೀನಿ ಅಂತಂದರೆ, ಫಸ್ಟು ಸ್ಟಾರ್ಟಿಂಗ್ ಹೊಡಿಬೇಕಾದ್ರೆ ಒಂದು ಐದು ನಿಮಿಷ ಓ ಇದು ಈಸಿ ಅಂತ ಅನ್ನಿಸ್ತು. ಅಂದರೆ ತೋಟಕ್ಕೋಗಿ ಕೆಲಸ ಮಾಡೋದಕ್ಕಿಂತ ಇದು ಈಸಿ, ಕುತ್ಕೊಂಡ ಹತ್ರನೇ ಕೆಲಸ ಮಾಡ್ಬೋದು, ಜೊತೆಗೆ ಬಿಸಿಲಿರೋದಿಲ್ಲ ಅಲ್ವಾ, ಹಾಗಾಗಿ ಈಸಿನೇ ಬೇರೆ ಕೆಲಸ ಕಂಪೇರ್ ಮಾಡಿದರೆ. ಆದರೆ ಫುಲ್ ಈಸಿ ಏನಲ್ಲ, ಅದು ಕೌಟು ಸ್ಮೆಲ್ ಬರುತ್ತಲ್ಲ, ಅದೊಂಥರ ನನಗೆ ಆಗ್ತಾ ಇರಲಿಲ್ಲ. ಒಂದೊಂದು ಅಂದರೆ ಕೌಟ್ಗಿಂತನೂ ಕೊಳ್ತೋಗಿರ್ತಲ್ಲ ಒಂದೊಂದು ಕೊಬ್ಬರಿ, ಅದು ಒಡೆದ ತಕ್ಷಣ ಫುಲ್ ವಾಮಿಟೇ ಬಂದಂಗೆ ಆಯಿತು ನನಗೊಂದು ಎರಡು ಸಲ. ಹಾಗೆ ಜೊತೆಗೆ ಹಾಗೆ ಅದು ಸೌಂಡು ಬೆಳಗ್ಗೆಯಿಂದ ಸಂಜೆ ತನಕ ಹೊಡಿತಾನೇ ಇದ್ದರೆ ಅದು ಸೌಂಡ್ ತುಂಬ ಇರಿಟೇಟ್ ಆಗ್ತಾಯಿತ್ತು. ಯಾಕೆಂದರೆ ನೆನ್ನೆ ಇನ್ನೂ ತಲೆನೋವಿತ್ತು, ಇನ್ನೂ ಪೂರ್ತಿಯಾಗಿ ಹೋಗಿರಲಿಲ್ಲ, ಸ್ವಲ್ಪ ಇತ್ತು. ಆ ಸೌಂಡ್ ಕೇಳಿ ಕೇಳಿ ನನಗೆ ಒಂಥರ ಇರಿ ಇರಿಟೇಟ್ ಆಗ್ತಾಯಿತ್ತು ಸೌಂಡ್, ಅದು ಅಷ್ಟು ಬೇಜಾರು ಅನ್ನಿಸ್ತಾ ಇತ್ತು. ನನ್ನ ಮಗಳ ಜೊತೆ ಮಾತಾಡಿಕೊಂಡು ಒಂದು ಮೂವಿ ಹಾಕ್ಕೊಂಡು ಫೋನಲ್ಲಿ ಏನಾದ್ರೂ ನೋಡಿಕೊಂಡು ಆವಾಗ ಕೆಲಸ ಮಾಡ್ತಾಯಿದ್ದೆ. ಆವಾಗ ಒಂದು ಸ್ವಲ್ಪ ಬೇಜಾರು ಕಡಿಮೆ ಅಂತ ಅನ್ನಿಸ್ತು. ಇವಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಕೂತಿರೋದಕ್ಕೆ ಬೇಜಾರಾಗುತ್ತಲ್ವ, ಮಧ್ಯ ಒಂದು ಸಲ ಎದ್ದೋಗೋದು, ತಿಂಡಿ ಮಾಡೋದು, ಒಂದು ಸಲ ಮತ್ತೆ ಅಡುಗೆ ಮಾಡೋದು, ಮತ್ತೆ ಒಂದು ಸಲ ಏನಾದರೂ ಮಾಡ್ಕೊಂಡು ತಿನ್ನೋದು, ಒಂದು ಸಲ ಟಿ ವಿ ನೋಡೋದು, ಈ ರೀತಿ ಮಧ್ಯೆ ಮಧ್ಯೆ ಎದ್ದೋಗಿ ಎದ್ದೋಗಿ ಕೆಲಸ ಮುಗಿಸ್ತಾ ಇದ್ದೆ. ಇದು ಇವತ್ತಿಗೆ ಮುಗಿಯೋದಿಲ್ಲ, ನಾಳೆಗೂ ಕೂಡ ಆಗುತ್ತೆ ಸ್ವಲ್ಪ.
ಲಡ್ಡು ಇದ್ದರೆ ಬೇಜಾರೇ ಆಗೋದಿಲ್ಲ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಯಾವಾಗಲೂ ಕಂಟಿನ್ಯೂಸ್ ನಾನ್ ಸ್ಟಾಪ್ ಮಾತಾಡ್ತಾನೆ ಇರ್ತಾಳೆ. ನಾನೇ ಕೆಲವೊಂದು ಸಲ ಸಾಕು ಲಡ್ಡು, ಮಾತಾಡೋದು ನಿಲ್ಲಿಸು, ಎಷ್ಟು ಮಾತಾಡ್ತೀಯ, ಇವಾಗ ಒಂದು ಹದಿನೈದು ದಿನದಿಂದನೇ ಎಕ್ಸ್ಟ್ರಾ ಮಾತಾಡ್ತಾ ಇದ್ದಾಳೆ ಅಂತಲೇ ಹೇಳ್ಬೋದು. ಮುಂಚೆ ಎಲ್ಲ ಮಾತಾಡೋಳು ಇಲ್ಲ ಅಂತಲ್ಲ, ಆದರೆ ಇವಾಗ ಡಬಲ್ ಆಗಿಬಿಟ್ಟಿದೆ. ಕಂಟಿನ್ಯೂಯಸ್ ಮಾತಾಡ್ತಾನೆ ಇರ್ತಾಳೆ. ನೀನು ಹ್ಞೂ ಹ್ಞೂ ಅನ್ನೋದಕ್ಕೂ ಟೈಮ್ ಕೊಡೋದಿಲ್ಲ, ಅಷ್ಟು ಮಾತಾಡ್ತಾ ಇರ್ತಾಳೆ. ಅವಳ ಜೊತೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಕೊಬ್ಬರಿ ಹೊಡಿತಾ ಇದ್ದೆ. ಅವಳು ಇಲ್ಲಿ ದಿವಾನ್ ಕಾಟ್ ಮೇಲೆ ಕೂತಿದ್ಲು, ಹಾಗಾಗಿ ಅವಳು ಕಾಣಿಸ್ತಾ ಇಲ್ಲ. ಒಂದೊಂದು ಸಲ ಚಿಂಟು ಹಾಕ್ಕೊಂಡಿರೋಳು, ಹೋಗಿ ಚಿಂಟು ನೋಡ್ಕೊಂಡು ಬರೋಳು. ಅದು ಅಡ್ವರ್ಟೈಸ್ ಬಂದಾಗ ಬರೋಳು, ಮಾತಾಡೋಳು, ಹೋಗೋಳು. ಹಾಗೆ ನೀವು ಮಾಡುವಂತಹ ಪ್ರತಿ ಕಮೆಂಟ್ಸನ್ನು ನಾನು ನೋಡ್ತೀನಿ, ಆದಷ್ಟು ರಿಪ್ಲೈ ಮಾಡ್ತೀನಿ. ಎಲ್ಲಾದರೂ ಮಿಸ್ ಆಗಿದ್ದರೆ ಸಾರಿ, ಯಾಕೆಂದರೆ ಕೆಲವೊಬ್ಬರು ಹಾಕಿರ್ತಾರೆ ನನ್ನ ನನ್ನ ಕಮೆಂಟ್ಸ್ಗೆ ನೀವು ರಿಪ್ಲೈ ಮಾಡಿಲ್ಲ ಅಂತ. ಬೇಕು ಅಂತ ಬಿಟ್ಟಿರೋದಿಲ್ಲ, ಮಿಸ್ ಆಗಿರುತ್ತೆ. ತುಂಬ ಜನ ಒಳ್ಳೊಳ್ಳೆ ಕಮೆಂಟ್ಸನ್ನು ಹಾಕ್ತೀರಾ, ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ಅದರಲ್ಲಿ ಮಂಜುಳಾ ಅಂತ ಒಬ್ಬರು ಶಿವಮೊಗ್ಗದಿಂದ ಕಮೆಂಟ್ಸ್ ಹಾಕಿದರು, ಅಕ್ಕ ನಿಮ್ಮ ವ್ಲಾಗ್ಸ್ ತುಂಬ ಚೆನ್ನಾಗಿರುತ್ತೆ, ಹಾಗೆ ನೀವು ಅಡುಗೆ ಮಾಡುವ ಸ್ಟೈಲ್ ಕೂಡ ಸೂಪರಾಗಿರುತ್ತೆ, ನಮ್ಮ ಮನೇಲಿ ಎಲ್ಲರೂ ಕೂಡ ನಿಮ್ಮ ವ್ಲಾಗ್ಸನ್ನು ನೋಡ್ತೀವಿ, ನಾವೆಲ್ಲರೂ ನಿಮ್ಮ ಫ್ಯಾನ್ ಅಂತ ಹಾಕಿದರು. ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು ಅದು ನೋಡಿ. ಅದನ್ನು ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ, ನೀವು ಕೂಡ ನೋಡಬಹುದು. Thank you, thank you so much. ನಿಮ್ಮ ಪ್ರೀತಿ ಸಪೋರ್ಟ್ ಕೊನೆವರೆಗೂ ಹೀಗೆ ಇರಲಿ ಅಂತ ಕೇಳ್ಕೊಳ್ತೀನಿ. ನೀವು ಒಳ್ಳೊಳ್ಳೆ ಕಮೆಂಟ್ಸ್ ಹಾಕೋದ್ರಿಂದನೇ ಕೂಡ ನನಗೂ ಕೂಡ ಮತ್ತೆ ವ್ಲಾಗನ್ನು ಮಾಡಬೇಕು ಅಂತ ಅನಿಸುತ್ತೆ. ಹಾಗೆ ನಮ್ಮ ಗೌರಿ ಬಗ್ಗೆ ಹೇಳೋದಾದರೆ, ನಮ್ಮ ಮನೆಯಲ್ಲೇ ಹುಟ್ಟಿರುವಂಥ ಒಂದು ಪುಟ್ಟ ಕರು ಈಗ ದೊಡ್ಡದಾಗಿದೆ. ಅದಕ್ಕೆ ಅಟ್ಯಾಚ್ಮೆಂಟ್ ಕೂಡ ಅಷ್ಟೇ ಚೆನ್ನಾಗಿದೆ. ನಾವೆಲ್ಲಾದ್ರೂ ತೋಟದಲ್ಲಿ ಕೂತಿದ್ರೆ ಮೇಯೋದನ್ನು ಕೂಡ ಬಿಟ್ಟು ಬಂದು ನಮ್ಮನ್ನು ಮಾತಾಡ್ಸತ್ತೆ. ಅದು ಮೈ ಇದು ಮಾಡು ಅಂತ ಅದು ಹೇಳ್ತಾ ಇರೋದು. ಅದನ್ನು ಮುಟ್ಟಿದ್ರೇ ಸುಮ್ಮನೆ ಹೋಗುತ್ತೆ, ಮುಟ್ಟಿಲ್ಲ ಅಂತಂದರೆ ಬಂದು ಬಂದು ತಿವಿತಾ ಇರುತ್ತೆ, ನಾನು ಬಂದಿದ್ದೀನಿ ನೋಡು ಮಾತಾಡ್ಸೋ ಅನ್ನೋ ರೀತಿಯಾಗಿ. ಪ್ರಾಣಿಗಳು ಮಾತಾಡೋದಕ್ಕೆ ಬರೋದಿಲ್ಲ, ಆದರೆ ಅವರು ತೋರಿಸುವಂತಹ ರೀತಿ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಮಾತಾಡಿಸ್ತವೆ, ನಮ್ಮ ಮಾತಿಗೆ ಯಾವ ರೀತಿಯಾಗಿ ರೆಸ್ಪಾನ್ಸ್ ಮಾಡ್ತಾ ಇರ್ತವೆ. ಹಾಗೆ ನಾನಿವಾಗ ನೈಟು ಊಟಕ್ಕೆ ಚಪಾತಿ ಮಾಡಿ ಹೆಸರು ಕಾಳು ಬೀನ್ಸ್ ಪಲ್ಯ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಸ್ವಲ್ಪ ತೆಳುವಾಗಿ ಮಾಡಿದರೆ ಇದು ರೈಸ್ಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಕುಕ್ಕರಿಗೆ ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ, ಸಾಸಿವೆ, ಜೀರಿಗೆ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕಿದ್ದೀನಿ. ಎರಡು ಟೊಮೊಟೊ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ನಂತರ ನೆನೆಸಿಟ್ಟಿರುವಂತಹ ಹೆಸರು ಕಾಳು, ಬೀನ್ಸು ಜೊತೆಗೆ ಒಂದು ಆಲೂಗೆಡ್ಡೆ ಇಷ್ಟನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅದಕ್ಕೆ ಧನಿಯಾ ಪುಡಿ, ಗರಂ ಮಸಾಲ, ಹಸಿಕಾಯಿ ತುರಿ, ಸ್ವಲ್ಪ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬೇಯೋದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ಳೋದು. ಕನ್ಸಿಸ್ಟೆನ್ಸಿ ಎಷ್ಟು ಬೇಕಷ್ಟು ನೋಡಿಬಿಟ್ಟು ನೀರನ್ನು ಹಾಕ್ಕೊಳ್ಳಿ. ಒಂದು ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಹಾಗೆ ನೆನ್ನೆ ತುಪ್ಪ ಕಾಯಿಸಿದ್ದೆ ಅಂತ ಹೇಳಿದ್ನಲ್ಲ, ಅದ್ರ ತುಪ್ಪ ಕಾಸಿ ಅಂತ ಉಳ್ಕೊಂಡಿರುತ್ತಲ್ಲ, ಅದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಅದಕ್ಕೆ ಹಾಕಿ ನೀರು ಕಾಯಿಸಿದೆ. ಆ ನೀರು ಬಿಸಿ ಆದಾಗ ತುಪ್ಪದೆಲ್ಲ ಬಿಟ್ಕೊಳ್ಳುತ್ತಲ್ಲ, ಅದನ್ನು ಇದಕ್ಕೆ ಹಾಕಿ ಕೂಗಿಸ್ಕೊಳ್ತೀನಿ. ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ. ಯಾಕೆ ವೇಸ್ಟ್ ಮಾಡಬೇಕಲ್ವ, ತುಪ್ಪ ಕಾಯಿಸಿರ್ತೀವಲ್ಲ ಅದರಲ್ಲೂ ಕೂಡ ಸ್ವಲ್ಪ ತುಪ್ಪ ಉಳ್ಕೊಂಡಿರುತ್ತೆ. ಈ ಕಡೆ ಚಪಾತಿ ಮಾಡಿದೆ, ಚಪಾತಿ ಕೂಡ ರೆಡಿ ಆಯಿತು, ಪಲ್ಯ ಕೂಡ ಆಯಿತು. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ. Thank you.